ನಾಡದೇವತೆ ಮಹಾಮಂಡಳ ಕಾರ್ಯಾಲಯ ಉದ್ಘಾಟನೆ. ಶಟಸ್ಥಲ ಬ್ರಹ್ಮಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮುತ್ತಿನಕಂತಿ ಮಠದ ಸ್ವಾಮೀಜಿಯವರು ಉದ್ಘಾಟಿಸಿ ಮಾತನಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಾರಂಪರಿಕವಾಗಿ ನಡೆಸಿಕೊಂಡು ಬಂದಂತಹ ದಸರಾ ಹಬ್ಬದ ನಿಮಿತ್ತವಾಗಿ ಜಮಖಂಡಿ ನಗರದಲ್ಲಿ ನಾಡದೇವಿಯು ಮೂರ್ತಿ ಪ್ರತಿಷ್ಠಾಪನೆಯನ್ನ ಎಲ್ಲಾ ಕಡೆಯಲ್ಲಿ ಮಾಡಲಾಗಿದೆ. ಈ ಮಹಾಮಂಡಳಿಯ ಕಾರ್ಯಾಲಯದ ಸದುಪಯೋಗವನ್ನ ಎಲ್ಲಾ ಸದಸ್ಯರು ಪಡೆದುಕೊಂಡು ಶ್ರೀ ಚಾಮುಂಡೇಶ್ವರಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ಸ್ವಾಮೀಜಿಯವರು ತಿಳಿಸಿದ್ದಾರೆ. ಮಹಾಮಂಡಲದ ಅಧ್ಯಕ್ಷರು ಆದ ರಾಜು ತೇಳಗಿಹಾಳ್ ಅವರು ಮಹಾಮಂಡಲ ಕಾರ್ಯಾಲಯದಿಂದ ದಾಂಡಿಯ ಹಾಗೂ ದೇವಿಯ ಉತ್ಸವಕ್ಕೆ ಬೇಕಾದ ಸೌಲಭ್ಯಗಳು ಆದ ವಿದ್ಯುತ್ ಮತ್ತು ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗುವುದು. ಅದೇ ರೀತಿ ವಿವಿಧ ಸ್ಥಳದಲ್ಲಿ ದಾಂಡಿಯ ಹಾಗೂ ದೇವಿಯ ಮೂರ್ತಿ ಅಲಂಕಾರಗಳಿಗೆ ಪ್ರಶಸ್ತಿ ವಿತರಿಸಲು ವೀಕ್ಷಕರನ್ನಾಗಿ ಮಹಾಮಂಡಲ ಕಾರ್ಯಾಲಯದ ಹೊರತು ಬೇರೆಯ ವ್ಯಕ್ತಿಗಳನ್ನು ನೇಮಿಸುವ ಕುರಿತು ಮಾತನಾಡಿದರು. ನಾಡದೇವಿ ಮಹಾಮಂಡಲ ಕಾರ್ಯಾಲಯದ ಕಾರ್ಯದರ್ಶಿ ಪ್ರದೀಪ ಮೆಟಗುಡ್ ಅವರು ದಾಂಡಿಯ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೇಕಾದ ಅನುಮತಿಯನ್ನ ನಮ್ಮ ನಾಡದೇವಿ ಮಹಾಮಂಡಲ ಕಾರ್ಯಾಲಯ ಕೊಡಿಸುವ ಕೆಲಸ ಮಾಡುತ್ತೆ. ಹನುಮಾನ್ ಗುಡಿ ಹತ್ತಿರ ವೇದಿಕೆ ನಿರ್ಮಾಣ ಮಾಡಿ ಹಲವು ಪ್ರಶಸ್ತಿಯನ್ನ ನೀಡುತ್ತೆ. ಅವುಗಳಲ್ಲಿ ಸಾಂಸ್ಕೃತಿಕ ಪ್ರಶಸ್ತಿಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ದಾಂಡಿಯ ಕಾರ್ಯಕ್ರಮದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ದೇವಿಯ ಮೂರ್ತಿ ಅಲಂಕಾರದ ಪ್ರಶಸ್ತಿಗಳಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಪ್ರಶಸ್ತಿಗಳನ್ನ ನೀಡುತ್ತದೆ.
ಉತ್ಸವ ಸರಿಯಾದ ಒಂದು ಮಾರ್ಗದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಇಟ್ಟುಕೊಂಡು, ಒಳ್ಳೆಯ ವಿಚಾರ ಇಟ್ಟುಕೊಂಡು ನಡಿಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ನಮ್ಮ ಜಮಖಂಡಿಯ ಎಲ್ಲ ಗುರು ಹಿರಿಯರು ಸೇರಿ ಒಂದು ಆ, ನಾಡದೇವತೆಯ ಒಂದು ಮಹಾಮಂಡಳಿಯ ಒಂದು ಕಾರ್ಯಾಲಯವನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಕಾರ್ಯಾಲಯದಿಂದ ಎಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೋ ಅಲ್ಲಿ ವ್ಯವಸ್ಥಿತವಾಗಿ ಆ ನಡಿಬೇಕು ಅನ್ನೋಂಥ ವಿಚಾರ ಇಟ್ಟುಕೊಂಡು ಈಗಾಗಲೇ ಕಾರ್ಯಾಲಯ ಇವತ್ತು ಉದ್ಘಾಟನೆಗೊಳ್ತಾ ಇದೆ. ಈ ಕಾರ್ಯಾಲಯದ ಎಲ್ಲ ಸದುಪಯೋಗವನ್ನು ನಮ್ಮ ಜಮಖಂಡಿ ನಗರದ ಎಲ್ಲ ಆ, ಏನು ನಾಡ ಹಬ್ಬ ಮಂಡಳಿಯ ಎಲ್ಲ ಸದಸ್ಯರು ಕೂಡ ಅದರ ಉಪಯೋಗವನ್ನು ಪಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಚಾಮುಂಡೇಶ್ವರಿಯ ಕೃಪಾ ಆಶೀರ್ವಾದ ನಮ್ಮ ಮೇಲೆ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ ಎಲ್ಲರಿಗೂ ಕೂಡ ಶುಭ ಕೋರ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ. ಶಿವಂ ಭೂಯಾತ್.
ಮಾಡಿದ್ರಿ. ಈ ಮಹಾಮಂಡಳ ಕಾರ್ಯಾಲಯ ಉದ್ಘಾಟನೆ ಮಾಡುವ ಉದ್ದೇಶ ಏನಪ್ಪಾ ಅಂದ್ರೆ, ಪ್ರತಿಯೊಂದು ಗಲ್ಲಿ ಗಲ್ಲಿ ಕುಂದಿರ್ತಕ್ಕಂತಹ ದೇವಿ, ಈ ದೇವಿ ಕುಂತ ಅದಕ್ಕೆ ಏನಪ್ಪಾ ಅಂದ್ರೆ ಒಂದು ಪರ್ಮಿಷನ್ ಆಗಲಿ, ಒಂದು ಬ ಪೊಲೀಸ್ ಇಲಾಖೆ ಬಂದೋಬಸ್ತ್ ಆಗಲಿ, ವಿದ್ಯುತ್ ಇಲಾಖೆ ಪರ್ಮಿಷನ್, ಇವು ಎಲ್ಲಾನು ಏನಪ್ಪಾ ಅಂದ್ರೆ ಈ ಮಹಾಮಂಡಳದಿಂದ ಏನಪ್ಪಾ ಅಂದ್ರೆ ಅವ್ರಿಗೆ ಪರ್ಮಿಷನ್ ತಗೋ ತೆಗೆದುಕೊಡುವಂತ ಒಂದು ವ್ಯವಸ್ಥಿತವಾದಂತಹ ಮಾಡೋದ ಮಾಡಿರುವಂತ ಒಂದು ಕಾರ್ಯಾಲಯ. ಆ ಕಾರಣಕ್ಕಾಗಿ ಈ ಮಹಾಮಂಡಳದ ಒಂದು ಅನ್ನುವಂಥ ಒಂದು ಕಾರ್ಯಾಲಯ ನಾವು ಇವತ್ತು ಪೂಜೆ ಮಾಡಿದೆವು.
ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸುಂದರ ಮೂರ್ತಿ, ಮುಂದೆ ಸುಂದರ ದಾಂಡಿಯಾ ಕಾರ್ಯಕ್ರಮ, ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ಈ ನಮ್ಮ ಮಹಾಮಂಡಳ ವತಿಯಿಂದ ಯಾವ ಒಳ್ಳೆ ದಾಂಡ್ಯಾ ಕಾರ್ಯಕ್ರಮ ಆಗಲಿ, ಸುಂದರ ಮೂರ್ತಿಯಲ್ಲಿ ಇವುಗಳನ್ನ ನೋಡ್ಕೊಂಡು ಅದಕ್ಕೆ ಆದಂತ ಒಂದು ವೀಕ್ಷಕರು ಮಾಡಿರ್ತೇವೆ. ಈ ವೀಕ್ಷಕರು ಏನಪ್ಪಾ ಅಂದ್ರೆ ಇಲ್ಲಿ ನಮ್ಮ ಮಹಾಮಂಡಳ ಇದೆ, ನಮ್ಮ ಮಂಡಳಿ ಇರ್ತೈತಲ್ರಿ, ಈ ಮಂಡಳಿಯಲ್ಲಿ ಇರ್ತಕ್ಕಂಥವ್ರು ಬಿಟ್ಟು ಬೇರೆದವ್ರು ಏನಪ್ಪಾ ಅಂದ್ರೆ ನಾವು ವೀಕ್ಷಕರನ್ನಾಗಿ ನೇಮಕ ಮಾಡ್ತೇವೆ. ಆ ವೀಕ್ಷಕರನ್ನಾಗಿ ನೇಮಕ ಮಾಡಿ ಅವ್ರದಿಂದ ಬಂದಂತ ಏನಪ್ಪಾ ಅಂದ್ರೆ ಅವರಲ್ಲಿ ನಾವು ಬಹು ಸೂಕ್ತವಾದ ಬಹುಮಾನ ಕೊಡಲಾಗೋದ್ರಿ. ಇಲ್ಲಿ ನಮ್ಮ ಮಹಾಮಂಡಳ ವತಿಯಿಂದ ಯಾರೂ ನಾವು ವೀಕ್ಷಕರಾಗಿ ನಾವು ಆಯ್ಕೆ ಮಾಡಲ್ಲ, ಬೇರೆದವ್ರನ್ನ ವೀಕ್ಷಕರನ್ನಾಗಿ ನಾವು ಆಯ್ಕೆ ಮಾಡಿಬಿಡ್ತೇವೆ. ಟೈಮಿಂಗ್ ಏನೈತ್ರ ಅಂದ್ರೆ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆ ರಾತ್ರಿ ಬೆಳತಾಗೋದು. ಆದ್ರೆ ನಮ್ಮ ನಾಡದೇವಿ ಮಹಾಮಂಡಳ ವತಿಯಿಂದ ನಾವು ಟೈಮಿಂಗ್ ನಿಗದಿಪಡಿಸಲಾಗೋದು ಹತ್ತುವರೆಯಿಂದ ಹನ್ನೊಂದು ಗಂಟೆ ಮ್ಯಾಕ್ಸಿಮಮ್ ರೀ. ಅಷ್ಟರೊಳಗೆ ಏನಪ್ಪಾ ಅಂದ್ರೆ ಎಲ್ಲಾನು ದೇವಿಗಳನ್ನು ಹೊಳೆಗೆ ವಿಸರ್ಜನೆ ಹೋಗ್ತಾವ್ರಿ.
ಇವತ್ತಿನ ದಿನ ದಸರಾ ಹಬ್ಬದ ನಿಮಿತ್ತವಾಗಿ ನಾಡದೇವಿ ಮಹಾಮಂಡಲ ಅಂತಕ್ಕಂಥ ವಿಶೇಷವಾಗಿ ಮೂರು ವರ್ಷಗಳಿಂದ ಸಮಾಜದಲ್ಲಿ ಕಾರ್ಯವನ್ನು ಮಾಡ್ತಾ ಬಂದಿದೆ. ಮೂರನೇ ವರ್ಷ ಪಾದಾರ್ಪಣೆಯನ್ನು ಮಾಡಿ ರಾಜು ಅವರ ಅಧ್ಯಕ್ಷತೆಯಲ್ಲಿ ಪರಮ ಪೂಜ್ಯರ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಪರಮ ಪೂಜ್ಯ ಮುತ್ತಿನಕಂತಿ ಶ್ರೀಮಠದ ಪೂಜ್ಯರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತಿನ ದಿನ ನಾಡದೇವಿ ಮಹಾಮಂಡಲ ಕಾರ್ಯಾಲಯ ಲೋಕಾರ್ಪಣೆಗೊಂಡಿದೆ. ವಿಶೇಷವಾಗಿ ನಾಡದೇವಿ ಮಹಾಮಂಡಲ ಕಾರ್ಯಾಲಯ ಎಲ್ಲೆಲ್ಲಿ ಜಮಖಂಡಿ ಮಹಾನಗರದಲ್ಲಿ ಅಲ್ಲೆಲ್ಲಿ ಏನು ನಾಡದೇವಿ ಮೂರ್ತಿ ಪ್ರತಿಷ್ಠಾಪನೆಯಾಗಿ ದೇವಿ ಆರಾಧನೆ ಮಾಡ್ತಕ್ಕಂಥ ಕಾರ್ಯ ನಡೀತಾ ಇದ್ದೇನೋ ಆ ಎಲ್ಲಾ ದೇವಿ ಮಂಡಳಿಗಳಿಗೆ ಪರ್ಮಿಷನ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪರ್ಮಿಷನ್ ಅನ್ನು ತೆಗೆಸಿಕೊಡ್ತಕ್ಕಂಥ ಕಾರ್ಯ ಆಗಿರ್ಬೋದು. ಹಾಗೂ ಅದರಲ್ಲಿ ವಿಶೇಷವಾಗಿ ಅಲ್ಲಲ್ಲಿ ದೇವಿ ಮೂರ್ತಿ ಸ್ಥಾಪನೆಯನ್ನು ಮಾಡಿ ವಿಶೇಷವಾಗಿ ದೇವಿ ಪುರಾಣವನ್ನು ಮಾಡತಕ್ಕಂತಹ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ತಕ್ಕಂತಹ ಹಾಗೂ ವಿಶೇಷವಾಗಿ ದೇಶಭಕ್ತಿ ಕಾರ್ಯಗಳನ್ನು ಮಾಡತಕ್ಕಂತಹ ಮಂಡಳಿಗಳನ್ನು ಗುರುತಿಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಾರ್ಯ ನಾಡದೇವಿ ಮಹಾಮಂಡಲ ಮಾಡ್ತಾ ಇದೆ ಅಂತಕ್ಕಂಥ ವಿಷಯ ಬಹಳ ಖುಷಿ ಅನಿಸ್ತದೆ. ಅದರಲ್ಲಿ ವಿಶೇಷವಾಗಿ ಈ ವರ್ಷ ದಸರಾ ಹಬ್ಬದ ನಿಮಿತ್ತ ಏನು ನಾಡದೇವಿ ಮಹಾಮಂಡಲ ವಿಶೇಷವಾಗಿ ಸರ್ವ ಪದಾಧಿಕಾರಿಗಳ ಸಮ್ಮುಖತ್ವದೊಳಗ ಮೂರು ಪ್ರಶಸ್ತಿಗಳನ್ನ ಘೋಷಣೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ದೇವೆ. ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮದ ವಿಭಾಗ ಒಂದು, ಎರಡು, ಮೂರು ಅಂತಕ್ಕಂಥ ಮೂರು ಪ್ರಶಸ್ತಿಗಳನ್ನ, ವಿಶೇಷವಾಗಿ ದಾಂಡ್ಯಾ ಆಡ್ತಕ್ಕಂಥ ಅತ್ಯುತ್ತಮ ದಾಂಡ್ಯಾದಲ್ಲಿ ಭಾಗವಹಿಸಿ ದಾಂಡ್ಯಗಳನ್ನ ಏರ್ಪಡಿಸಿರ್ತಕ್ಕಂಥ ಮಂಡಳಿಗಳಿಗೆ ಒಂದು, ಎರಡು, ಮೂರು ಅಂತಕ್ಕಂಥ ಪ್ರಶಸ್ತಿಯನ್ನ, ಅದರೊಂದಿಗೆ ಸುಂದರವಾಗಿರ್ತಕ್ಕಂಥ ಮೂರ್ತಿ ದೇವಿ ಮೂರ್ತಿಗೆ ಒಂದು, ಎರಡು, ಮೂರು ಪ್ರಶಸ್ತಿಯನ್ನು ಕೊಟ್ಟು ವಿಶೇಷವಾದ ಕಾರ್ಯವನ್ನು ಮಾಡಬೇಕು ಅಂತಕ್ಕಂತಹ ಮಹದಾಶೆಯಿಂದ ಆ ಪ್ರಶಸ್ತಿಗಳನ್ನ ಕೊಡ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದೇವೆ.